ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾರ್ತಿಕ್. ನಾನು ಬೆಳೆದ ಹಳ್ಳಿ ಚಿಕ್ಕದಾದರೂ ಅಲ್ಲಿ ಬೆಳೆದ ಪ್ರೀತಿ ದೊಡ್ಡದು. ನಮ್ಮ ಮನೆಯ ಎದುರುಗಡೆ ಇದ್ದ ಹಳೆಯ ಆಲದ ಮರ, ಬಾವಿಯ ಪಕ್ಕದ ಕಲ್ಲು, ಸಂಜೆ ಹೊತ್ತಿನ ಮಣ್ಣಿನ ವಾಸನೆ, ಇವೆಲ್ಲವೂ ನನ್ನ ಬಾಲ್ಯದ ನೆನಪುಗಳ ಭಾಗ. ಆ ನೆನಪುಗಳ ಮಧ್ಯದಲ್ಲೇ ಇದ್ದವಳು ನಂದಿನಿ. ಅವಳು ನನ್ನ ಬಾಲ್ಯದ ಗೆಳತಿ, ನನ್ನ ಮೊದಲ ಪ್ರೀತಿ. ನಾವು ಇಬ್ಬರೂ ಶಾಲೆಗೆ ಒಂದೇ ದಾರಿಯಲ್ಲಿ ಹೋಗುತ್ತಿದ್ದೆವು. ಬೆಳಗಿನ ಜಾವ ಹಸುವಿನ ಗಂಟೆಯ ಸದ್ದು, ಹೊಲದ ಮೇಲೆ ಹಾರುವ ಹಕ್ಕಿಗಳ ಕೂಗು, ಅವೆಲ್ಲದ ನಡುವೆ ನಂದಿನಿಯ ನಗು ನನಗೆ ಜೀವನದ ಮೊದಲ ಸಂಗೀತವಾಗಿತ್ತು. ಅವಳು ನಡೆದುಕೊಳ್ಳುವಾಗ ಜಡೆ ತೂಗುತ್ತಿದ್ದ ರೀತಿ, ಕಣ್ಣುಗಳಲ್ಲಿ ಸದಾ ಮಿಂಚುತ್ತಿದ್ದ ಮುಗ್ಧತೆ, ನನಗೆ ತಿಳಿಯದೆಯೇ ನನ್ನ ಮನಸ್ಸು ಅವಳಿಗೆ ಒಲಿದಿತ್ತು. ನಾವು ಇಬ್ಬರೂ ಬೆಳೆದಂತೆ ನಮ್ಮ ಸ್ನೇಹವೂ ಆಳವಾಯಿತು. ಬೇಸಿಗೆಯಲ್ಲಿ ಬಾವಿಯ ಹತ್ತಿರ ಕುಳಿತು ಕಾಲು ನೀರಿನಲ್ಲಿ ಮುಳುಗಿಸಿ ಮಾತನಾಡುತ್ತಿದ್ದ ಕ್ಷಣಗಳು, ಮಳೆಯ ದಿನ ಹೊಲದ ಅಂಚಿನಲ್ಲಿ ನಿಂತು ಮಣ್ಣು ತೊಯ್ದ ವಾಸನೆ ಆಳವಾಗಿ ಉಸಿರಾಡುತ್ತಿದ್ದ ಸಂದರ್ಭಗಳು, ಅವುಗಳಲ್ಲೇ ನಮ್ಮ ಪ್ರೀತಿ ಮಾತಿಲ್ಲದೆ ಅರಳಿತ್ತು. ನಂದಿನಿ ನನಗೆ, ನೀನು ಮಾತಾಡದಿದ್ದರೂ ನಿನ್ನ ಕಣ್ಣುಗಳು ನನಗೆ ಎಲ್ಲವನ್ನೂ ಹೇಳುತ್ತವೆ ಎಂದು ಹೇಳಿದ ದಿನ ನನ್ನ ಹೃದಯ ಮೊದಲ ಬಾರಿಗೆ ಬಲವಾಗಿ ಮಿಡಿದಿತ್ತು. ನಾನು ಅವಳ ಕೈ ಹಿಡಿದು, ನಿನ್ನ ಜೊತೆ ಇದ್ದರೆ ಈ ಹಳ್ಳಿ ಕೂಡ ನನ್ನ ಕನಸಿನ ಲೋಕವಾಗುತ್ತದೆ ಎಂದಾಗ ಅವಳು ನಾಚಿಕೆಪಟ್ಟು ತಲೆ ತಗ್ಗಿಸಿದ್ದಳು. ಹಳ್ಳಿಯ ಸಂಜೆಯ ಸಮಯವೇ ನಮ್ಮ ಪ್ರೀತಿಯ ಹೊತ್ತು. ಸೂರ್ಯ ಮರೆಯುವಾಗ ಹೊಲದ ಮೇಲೆ ಬೀಳುತ್ತಿದ್ದ ಕೆಂಪು ಬೆಳಕು, ತಂಪಾದ ಗಾಳಿ, ದೂರದ ಮಂದಿರದ ಗಂಟೆ ಆಲ್ ನಮ್ಮ ಪ್ರೀತಿಗೆ ಸಾಕ್ಷಿಗಳಾಗಿದ್ದವು. ಒಂದು ದಿನ ಹಬ್ಬದ ಸಮಯದಲ್ಲಿ ಹಳ್ಳಿ ತುಂಬ ಜನ, ಸಂಭ್ರಮ, ಹಾಡು. ಆ ದಿನ ನಂದಿನಿ ಹಸಿರು ಸೀರೆ ತೊಟ್ಟು ಬಂದಾಗ ನನ್ನ ಕಣ್ಣುಗಳು ಅವಳ ಮೇಲಿಂದ ಸರಲಿಲ್ಲ. ಅವಳು ನನ್ನ ಬಳಿ ಬಂದು ಮೃದುವಾಗಿ, ಇವತ್ತು ನನ್ನ ಹೀಗೆ ನೋಡಬೇಡ ಎಂದರೂ ಅವಳ ಕಣ್ಣುಗಳಲ್ಲಿದ್ದ ಸಂತೋಷ ನನ್ನನ್ನು ಇನ್ನಷ್ಟು ಹತ್ತಿರ ಕರೆದುಕೊಂಡು ಹೋಯಿತು. ನಾವು ಹೊಲದ ಬದಿಯ ಕಲ್ಲಿನ ಮೇಲೆ ಕುಳಿತು ಹಬ್ಬದ ದೀಪಗಳನ್ನು ನೋಡುತ್ತಾ ಮಾತಿಲ್ಲದೆ ಸಮಯ ಕಳೆಯುತ್ತಿದ್ದೆವು. ಆ ಮೌನವೇ ನಮ್ಮ ಪ್ರೀತಿಯ ಅತ್ಯಂತ ಸುಂದರ ಮಾತು. ಒಂದು ಮಳೆರಾತ್ರಿ ವಿಶೇಷವಾಗಿ ನೆನಪಿನಲ್ಲಿ ಉಳಿದಿದೆ. ಮಳೆ ಜೋರಾಗಿ ಬೀಳುತ್ತಿತ್ತು. ನಂದಿನಿ ನನ್ನ ಮನೆಗೆ ಹತ್ತಿರದ ದಾರಿಯಲ್ಲಿ ಸಿಲುಕಿಕೊಂಡಿದ್ದಳು. ನಾನು ಅವಳಿಗೆ ಛತ್ರಿ ಹಿಡಿದುಕೊಂಡು ಹೋಗಿದ್ದೆ. ಮಳೆಯ ಹನಿಗಳು ಅವಳ ಮುಖಕ್ಕೆ ಬೀಳುತ್ತಿದ್ದವು. ನಾನು ನಿಧಾನವಾಗಿ ಅವಳ ಕೈ ಹಿಡಿದು ಛತ್ರಿಯ ಒಳಗೆ ಕರೆದುಕೊಂಡು ಬಂದೆ. ಆ ಕ್ಷಣದಲ್ಲಿ ನಮ್ಮಿಬ್ಬರ ನಡುವಿನ ದೂರ ಸಂಪೂರ್ಣ ಕರಗಿದಂತೆ ಆಯಿತು. ಅವಳು ನಿಧಾನವಾಗಿ, ಕಾರ್ತಿಕ್, ಮಳೆ ಬಿದ್ದಾಗ ನಿನ್ನ ಜೊತೆ ಇರುವುದು ನನಗೆ ಭದ್ರತೆಯಂತೆ ಅನಿಸುತ್ತದೆ ಎಂದಳು. ನಾನು ಅವಳ ತಲೆಯ ಮೇಲೆ ಕೈಯಿಟ್ಟು, ನೀನು ಇದ್ದರೆ ಯಾವ ಮಳೆಯೂ ನನಗೆ ಭಯವಲ್ಲ ಎಂದೆ. ಆ ಮಾತುಗಳಲ್ಲೇ ನಮ್ಮ ಪ್ರೀತಿ ಇನ್ನಷ್ಟು ಗಟ್ಟಿಯಾಯಿತು. ಕಾಲ ಹೋದಂತೆ ನಮ್ಮ ಪ್ರೀತಿಯನ್ನು ಹಳ್ಳಿಯ ಹಿರಿಯರು ಗಮನಿಸಿದರು. ಕೆಲವರ ದೃಷ್ಟಿಯಲ್ಲಿ ಅದು ಪ್ರಶ್ನೆಯಾಗಿ ಕಂಡರೂ ನಮ್ಮ ಮನಗಳಲ್ಲಿ ಅದು ನಿಶ್ಚಯವಾಗಿತ್ತು. ನಾವು ಇಬ್ಬರೂ ಒಟ್ಟಿಗೆ ಬದುಕು ಕಟ್ಟಿಕೊಳ್ಳಬೇಕೆಂಬ ಕನಸು ಕಂಡಿದ್ದೆವು. ನಂದಿನಿ ನನಗೆ, ನಿನ್ನ ಜೊತೆ ಹಳ್ಳಿಯ ಮಣ್ಣಲ್ಲೇ ಬದುಕಿದರೂ ನನಗೆ ನಗರಕ್ಕಿಂತ ದೊಡ್ಡ ಸುಖ ಸಿಗುತ್ತದೆ ಎಂದಳು. ನಾನು ಅವಳ ಕೈ ಬಿಗಿಯಾಗಿ ಹಿಡಿದು, ನಿನ್ನನ್ನು ಕೈಬಿಟ್ಟರೆ ನನಗೆ ಎಲ್ಲವೂ ಖಾಲಿ ಎಂದೆ.
ಆ ದಿನ ನಾವು ನಮ್ಮ ಪ್ರೀತಿಯನ್ನು ದೇವರ ಮುಂದೆ ಮೌನವಾಗಿ ಅರ್ಪಿಸಿದ್ದೆವು. ಒಂದು ರಾತ್ರಿ ಚಂದ್ರನ ಬೆಳಕಿನಲ್ಲಿ ಹೊಲದ ಅಂಚಿನಲ್ಲಿ ನಿಂತು ನಕ್ಷತ್ರಗಳನ್ನು ನೋಡುತ್ತಿದ್ದೆವು. ನಂದಿನಿ ನನ್ನ ಭುಜದ ಮೇಲೆ ತಲೆಯಿಟ್ಟು, ನಮ್ಮ ಈ ಕ್ಷಣಗಳು ಎಂದಿಗೂ ಮುಗಿಯಬಾರದು ಎಂದಳು. ನಾನು ಮೃದುವಾಗಿ, ಈ ಕ್ಷಣಗಳೇ ನಮ್ಮ ಜೀವನದ ಬೇರುಗಳು ಎಂದೆ. ಗಾಳಿ ಅವಳ ಜಡೆಯನ್ನು ನನ್ನ ಮುಖಕ್ಕೆ ತಾಕಿಸಿದಾಗ ನನ್ನ ಹೃದಯ ಮೌನವಾಗಿ ಅವಳ ಹೆಸರನ್ನು ಕರೆಯುತ್ತಿತ್ತು. ಆ ರಾತ್ರಿ ನಾವು ಹೆಚ್ಚು ಮಾತಾಡಲಿಲ್ಲ, ಆದರೆ ಮನಸ್ಸುಗಳು ತುಂಬ ಮಾತನಾಡಿದವು. ನಮ್ಮ ಪ್ರೀತಿ ದೊಡ್ಡ ಘೋಷಣೆಯಲ್ಲ, ದೊಡ್ಡ ವಾಗ್ದಾನದಲ್ಲ. ಅದು ಪ್ರತಿದಿನದ ಸಣ್ಣ ಕಾಳಜಿಯಲ್ಲಿ, ಮೃದುವಾದ ನಗುವಿನಲ್ಲಿ, ಕೈ ಹಿಡಿದ ಮೌನದಲ್ಲಿ ಬದುಕಿತ್ತು. ಹಳ್ಳಿಯ ಮಣ್ಣು ನಮ್ಮ ಕಾಲಿಗೆ ಅಂಟಿಕೊಂಡಂತೆ ನಮ್ಮ ಪ್ರೀತಿ ನಮ್ಮ ಜೀವನಕ್ಕೆ ಅಂಟಿಕೊಂಡಿತ್ತು. ನಂದಿನಿ ಒಮ್ಮೆ ಹೇಳಿದ ಮಾತು ನನಗೆ ಇಂದಿಗೂ ನೆನಪಿದೆ. ಪ್ರೀತಿ ಅಂದರೆ ಒಬ್ಬರ ಕಣ್ಣಲ್ಲಿ ಮನೆ ಕಟ್ಟಿಕೊಳ್ಳುವುದು. ನಾನು ಅವಳ ಕಣ್ಣುಗಳಲ್ಲಿ ನನ್ನ ಭವಿಷ್ಯವನ್ನೇ ಕಂಡಿದ್ದೆ. ಈ ಕತೆ ಕೇವಲ ಪ್ರೀತಿಯ ಕಥೆಯಲ್ಲ, ಇದು ಹಳ್ಳಿಯ ಮಣ್ಣಲ್ಲಿ ಅರಳಿದ, ಮೌನದಲ್ಲಿ ಬೆಳೆದ, ನಂಬಿಕೆಯಲ್ಲಿ ಬಲಗೊಂಡ ಪ್ರೀತಿಯ ಕತೆ. ಕತೆ ಇಲ್ಲಿಗೆ ಮುಕ್ತಾಯ. ಇದೇ ರೀತಿಯ ಹೃದಯಸ್ಪರ್ಶಿ ರೋಮ್ಯಾಂಟಿಕ್ ಕನ್ನಡ ಕತೆಗಳಿಗಾಗಿ ನನ್ನ ಚಾನೆಲ್ ಅನ್ನು ಬೆಂಬಲಿಸಿ. ಧನ್ಯವಾದಗಳು.